ಈ ವರ್ಷದ ಉಡುಪಿ ಉತ್ಸವ ಈಗಾಗಲೇ ಪ್ರಾರಂಭಗೊಂಡಿದ್ದು ಉಡುಪಿ ಜನತೆಯ ಮನಸೂರೆಗೊಳ್ಳುತ್ತಿದೆ. ನಗರದ ಬೀಡಿನಗುಡ್ಡೆ ರಂಗಮಂದಿರದ ವಿಶಾಲ ಜಾಗದಲ್ಲಿ ಉಡುಪಿ ಹಬ್ಬ ನಡೀತಾ ಇದೆ. ಸಂಜೆಯಿಂದ ರಾತ್ರಿ ತನಕ ಜನರಿಗೆ ಭರಪೂರ ಮನೋರಂಜನೆ ನೀಡ್ತಾ ಇದೆ. ಅವತಾರ್ ಮೂವಿ ಇತ್ತೀಚಿನ ವರ್ಷಗಳಲ್ಲಿ ಸಾಕಷ್ಟು ಸದ್ದು ಮಾಡಿದ ಚಿತ್ರ. ಆ ಚಿತ್ರದಲ್ಲಿ ಬಳಸಿದ ಗ್ರಾಫಿಕ್ಸ್, ಕಲಾತ್ಮಕ ಅಂಶಗಳು ಸಿನಿ ರಸಿಕರ ಮನಸ್ಸನ್ನ ಗೆದ್ದಿತ್ತು. ಇದೇ ಥೀಮ್ ಅನ್ನ ಇಟ್ಟುಕೊಂಡು ಉಡುಪಿ ಹಬ್ಬದಲ್ಲೂ ಅವತಾರ್ನ ಥೀಮ್ ಪಾರ್ಕ್ ಒಂದನ್ನ ರಚಿಸಲಾಗಿದೆ. ಕರ್ನಾಟಕದಲ್ಲಿ ಇದೇ ಮೊದಲ ಬಾರಿಗೆ ಉಡುಪಿ ಹಬ್ಬದಲ್ಲಿ ಇದನ್ನ ನಿರ್ಮಿಸಲಾಗಿದ್ದು ಜನರಿಂದ ಉತ್ತಮ ಸ್ಪಂದನೆ ಸಿಗುತ್ತಿದೆ. ಕೇರಳದ ಕಲಾವಿದರು ಸುಮಾರು ಒಂದೂವರೆ ತಿಂಗಳುಗಳ ಕಾಲ ಈ ಸೆಟ್ ಅನ್ನ ಉಡುಪಿ ಹಬ್ಬದಲ್ಲಿ ಹಾಕಿದ್ದಾರೆ. ಪ್ರವೇಶ ದ್ವಾರದಿಂದ ನೇರವಾಗಿ ಅವತಾರ್ ಪ್ರಪಂಚಕ್ಕೆ ನಿಮ್ಮನ್ನ ಕೊಂಡೊಯ್ಯುತ್ತದೆ. ಅಭೂತಪೂರ್ವ ಬೆಳಕು ಮತ್ತು ವರ್ಣಗಳ ಸಂಯೋಜನೆಯಲ್ಲಿ ಇದು ಮೂಡಿಬಂದಿದ್ದು ನಿಮ್ಮನ್ನ ಬೇರೆಯೇ ಲೋಕಕ್ಕೆ ಕೊಂಡೊಯ್ಯುತ್ತದೆ. ಹಿರಿಯರು ಮಾತ್ರವಲ್ಲದೆ ಪುಟ್ಟ ಮಕ್ಕಳಿಗೂ ಇದೊಂದು ಅಪೂರ್ವ ಅನುಭವವನ್ನ ನೀಡುತ್ತದೆ. ಇದಕ್ಕೆ ಪ್ರತ್ಯೇಕ ಟಿಕೆಟ್ ಕೂಡ ಇಲ್ಲ. ಎಂಟ್ರಿ ಫೀಸ್ನಲ್ಲೇ ಉಚಿತವಾಗಿ ಇದನ್ನ ವೀಕ್ಷಿಸಿ ಖುಷಿ ಪಡಬಹುದಾಗಿದೆ. ನೀವಿನ್ನೂ ಉಡುಪಿ ಹಬ್ಬಕ್ಕೆ ಹೋಗಿಲ್ಲ ಅಂತಾದ್ರೆ ಇಂದೇ ಭೇಟಿ ನೀಡಿ. ವಿಶಾಲವಾದ ಸ್ಥಳದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ.
ಡ್ರೀಮ್ ವರ್ಕ್ ಪ್ರಾಜೆಕ್ಟ್ ವತಿಯಿಂದ ಇದು ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಲೈವ್ ಅವತಾರ್ ಶೋ ಕರ್ನಾಟಕದಲ್ಲೇ ಫಸ್ಟ್ ಟೈಮ್ ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ಲೈವ್ ಅವತಾರ್ಗಳು ಎಂಟರ್ಟೈನ್ಮೆಂಟ್ ಮಾಡಿಸ್ತಾ ಇರ್ತಾರೆ. ಪ್ಲಸ್ ಅವತಾರಲ್ಲಿ ಯಾವ ರೀತಿ ಸೆಟಪ್ ಮಾಡಬೇಕು ಆ ಥರ ಒಂದು ಸ ಮೂವಿ ರೀತಿಯಲ್ಲಿರೋ ಸೆಟಪ್ಪನ್ನು ಒಳಗೆ ಆಯೋಜಿಸಿದ್ದೀವಿ. ಬರ್ತಿರೋ ಪಬ್ಲಿಕ್ಕೆಲ್ಲ ಒಳ್ಳೆ ರೆಸ್ಪಾನ್ಸ್ ಕೊಡ್ತಿದ್ದಾರೆ. ಬರೋರೆಲ್ಲ ಜಸ್ಟ್ ಒಂದು ವಾವ್ ವಾವ್ ಅಂತೇಳಿ ಒಂದು ಕಮೆಂಟ್ಸನ್ನು ಬಿಟ್ಟು ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಇದು ಸೆಟಪ್ ಎಲ್ಲ ನಮ್ಮ ಫ್ರೆಂಡ್ ಸಮೋಜ್ ಮತ್ತು ತಂಡ ತಂಡದವರು ವತಿಯಿಂದ ಮಾಡಿರೋದು, ಕೇರಳದವರು ಅವರು. ಇದಕ್ಕಿಂತ ಮುಂಚೆ ಎರಡು ಮೂರು ಸೆಟಪ್ ಮಾಡಿದ್ದೀವಿ ಇದೇ ಥರನೇ. ಇಲ್ಲಿ ಇವಾಗ ಉಡುಪಿಯಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇದ್ದೀವಿ. ಒಳ್ಳೆ ರೀತಿ ರೆಸ್ಪಾನ್ಸ್ ಪಬ್ಲಿಕ್ ಕೊಡ್ತಾ ಇದ್ದಾರೆ. ಡ್ರೀಮ್ ವರ್ಕ್ ಪ್ರಾಜೆಕ್ಟ್ ವತಿಯಿಂದ ಇದು ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಲೈವ್ ಅವತಾರ್ ಶೋ ಕರ್ನಾಟಕದಲ್ಲೇ ಫಸ್ಟ್ ಟೈಮ್ ಮಾಡ್ತಾ ಇದ್ದೀವಿ. ಸೊ ಇದರಲ್ಲಿ ಲೈವ್ ಅವತಾರ್ಗಳು ಎಂಟರ್ಟೈನ್ಮೆಂಟ್ ಮಾಡಿಸ್ತಾ ಇರ್ತಾರೆ. ಪ್ಲಸ್ ಅವತಾರಲ್ಲಿ ಯಾವ ರೀತಿ ಸೆಟಪ್ ಮಾಡಬೇಕು ಆ ಥರ ಒಂದು ಸ ಮೂವಿ ರೀತಿಯಲ್ಲಿರೋ ಸೆಟಪ್ಪನ್ನು ಒಳಗೆ ಆಯೋಜಿಸಿದ್ದೀವಿ. ಬರ್ತಿರೋ ಪಬ್ಲಿಕ್ಕೆಲ್ಲ ಒಳ್ಳೆ ರೆಸ್ಪಾನ್ಸ್ ಕೊಡ್ತಿದ್ದಾರೆ. ಬರೋರೆಲ್ಲ ಜಸ್ಟ್ ಒಂದು ವಾವ್ ವಾವ್ ಅಂತೇಳಿ ಒಂದು ಕಮೆಂಟ್ಸನ್ನು ಬಿಟ್ಟು ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಇದು ಸೆಟಪ್ ಎಲ್ಲ ನಮ್ಮ ಫ್ರೆಂಡ್ ಸಮೋಜ್ ಮತ್ತು ತಂಡ ತಂಡದವರು ವತಿಯಿಂದ ಮಾಡಿರೋದು, ಕೇರಳದವರು ಅವರು. ಇದಕ್ಕಿಂತ ಮುಂಚೆ ಎರಡು ಮೂರು ಸೆಟಪ್ ಮಾಡಿದ್ದೀವಿ ಇದೇ ಥರನೇ. ಇಲ್ಲಿ ಇವಾಗ ಉಡುಪಿಯಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇದ್ದೀವಿ. ಒಳ್ಳೆ ರೀತಿ ರೆಸ್ಪಾನ್ಸ್ ಪಬ್ಲಿಕ್ ಕೊಡ್ತಾ ಇದ್ದಾರೆ.